ಲೇ ಇಲ್ಲಿ ಬಾಲೇ, ಇಲ್ಲಿ ಬಾರಿ ಐತಿ ಒಳಗ್. ನಾ ಎಲ್ಲಾ ನೋಡ್ಕೊಂಡ್ ಬಂದೀನಿ, ನಿಂಗೂ ತೋರಿಸ್ತೀನಿ.
ಲೇ ಎಲ್ಲ ನೋಡ್ಕೊಂಡ್ ಹೋಗಿ ನೀನು. ಲೇ ನಾನು ನಮ್ಮ ಮನ್ಯಾಗ ಸುಳ್ಳು ಹೇಳಿ ಒಟ್ಟು ಮೆಟ ತೋರಿಸ್ಲಿ.
ತೋರಿಸ್ತೀನಿ ಬಾಲೇ. ನಾ ನನ್ ನಂಬ್ ಬಂದಿಲ್ಲ ನೀ, ಎಲ್ಲಾ ತೋರಿಸ್ತೀನಿ ಬಾ ನಾ.
ಎಲ್ಲ ತೋರಿಸ್ಲಿ. ಮತ್ ನಿನ್ ಜೋಡಿ ಬಂದಕ್ಕೂ ಇದಾಗುತ್ತ. ಇರಾಕ್ ಹೋಗ್ಬೇಕ್ ದೋಸ್ತ ಅದಿಲ್ಲಿ.
ಏ ಗ ನೋಡು, ಎಷ್ಟು ದೊಡ್ಡದೈತಿ ಎಲ್ಲಾ.
ಇರಾಕ್ ಹೋಗ್ಬೇಕಿದಿ ನೀನ ತೋರ್ಸಾಕ್ಲಿ, ಮತ್ ಯಾರು ತೋರಿಸ್ತಾರ?
ಗ ಇದೆಲ್ಲಾ ಇಲ್ಲೆಲ್ಲಾ ಅಡ್ಡಾಡಿ ನಾವ್, ಇಲ್ಲೆಲ್ಲಾ ಅಡ್ಡಾಡಿ ನಾವ್.
ಯಾರ್ಯಾರು?
ನಾ ಒಬ್ಬಾಕೆ, ನಮ್ ಫ್ರೆಂಡ್ ಇದ್ರು ಇನ್ನೊಬ್ರು.
ಹೌದ್ನ? ಹುಡುಗ ಹುಡುಗಿ?
ಹುಡುಗಿ ಇವನೇನ ಏನ್ ಬರೀ ಹುಡುಗರು ಬುದ್ಧಿ ಒಳಗ ಸಾಯ್ತಿಲ್ಲ.
ವಾ ಎಷ್ಟು ಚಂದ ಐತಿ, ಎಷ್ಟ್ ದಾಡ್ದೈತ್ಲೇ ಇದು. ವಾ
ನಾರ ನಮ್ ಹುಡುಗನ್ ನೋಡ್ಬೇಕತ್ತ ಕರ್ಕೊಂಡ್ ಬಂದಿನಿ, ಈ ಕೆರ ಬಂದಾಳ, ಏನ್ ಮಾಡ್ಬೇಕೀಗ?
ಲೇ ಎಷ್ಟು ದಾಡ್ದೈತ್ಲೇ ಇದು.
ಬಾ ಮುಂದ್ ಹೋಗೋಣ ಬಾ. ಆದಿಲ್ ಶಾ ಕಡ್ಸ್ಯಾನ ಅದನ್ನ.
ಏ ನಾ ಇವತ್ತ ಫಸ್ಟ್ ಟೈಮ್ ನೋಡಿನ್ ಲೇ ಇದನ್ನ. ನೀ ಕರ್ಕೊಂಬಂದ್ ಬೇಷ್ ಮಾಡಿದ್ ನೋಡ್. ನಿನ್ನಂತ ಫ್ರೆಂಡ್ ಎಲ್ಲಿ ಸಿಗ್ತಾಳ?
ಮತ್ ಇನ್ನ ಬಾಳ್ ಬಾಳ್ ಕರೆ ಕರ್ಕೊಂಡ್ ಹೊಕ್ಕಿನ, ನಿನ್ಗೇನೋ ಗೊತ್ತಿಲ್ಲ, ನಾ ಬಾಳ್ ನೋಡಿನಿ.
ಹೌದಾ? ಕರ್ಕೊಂಡಕ್ಕೆ ಬಾ.
ಹ್ಮ್
Everybody shake it, baby.
ಲೇ ಇವತ್ತ ನಾ ಫೋನ್ ತಂದಿನಿ, ಫೋಟೋ ಚಂದಂಗ್ ಹೊಡಿಬೇಕ್ ನೀ ಮತ್ತ.
ಹ್ಮ್ ಹ್ಮ್ ಗ ನಿಂದ್ ಒಂದ್ ಫೋನ್ ಇದ್ರ ನನ್ ಯಾರ್ ಫೋನ್ ಅದಾವ?
ಲೇ ಈ ನೀರಾ ಜಿಗದ್ರ ಲೇ ಫೋಟೋ ಚಂದ ಬರ್ತಾಲಿ.
ಎತ್ತಿ ಹಾಕ್ತೀನಿ ನೀ ಜಿಗಿ ಬಾಲೆ, ನಾ ಹೊಡಿತೀನಿ ಫೋಟೋ.
ಯವ್ವ ನಾನು ಇನ್ನ ಕನಸು ಬಾಳ ಅದಾವ ಬಾ. ನೀ ಯಾವ ಹಾಕಿಲೆ ಕರ್ಕೊಂಬಂದ ಜಿಗಿ ಹತ್ತಿ ಒಳ್ಳೇದಿ ಬಿಡು.
ಹಾ
ನೀ ಏನ್ ಜಿಗ್ಸಾಕ್ ಹಿಂದಕ್ಕಾಗುಲ್ಲ. ನೋಡಲ್ ನೀರ್ ನೋಡ, ಅಂಜಿಕ್ ಬರಕತ್ತಲ್ಲ ಏವ.
ಹೊಂಡತ್ ಬಾಲೆ.
ಏ ಸುಮ್ ನಿಂದಿರ್ಲಿ. ನಾಯಿ
ಇಲ್ಲಿ ಹುಡುಗರು ಬಂದ್ ಹೋಗ್ಯಾವಪ್ಪಿ.
ಬಂದೋಗ್ಯಾರು. ಏ ನಿಂದ್ರಲ್ಲ, ನಾವು ನಿಮ್ಮ ಅದೇವ್, ನಿಂದ್ರಲ್ಲ. ಹಂಗ್ಯಾಕ್ ಮಾಡ್ತೀನಿ ನೀನ? ಲೇ ನೀರ್ ಎಷ್ಟ್ ಚಲೋ ಅದ ಲೇ. ಇಲ್ಲಿ ಇದೇ ಆ ಮ್ಯಾಗ ಬಂದ್ ಫೋಟೋ ಹೊಡ್ಯಾತಲ್ಲಿ. ಹೌದು, ಎಲ್ಲಿ ಕೂತ್ ಫೋಟೋ ಹೊಡ್ಕೋಬೇಕ? ಇವ ನೀರಾಗ ಎಷ್ಟ್ ಹೊಲಸೈತ್ ನೋಡ ಲೇ. ಅಲ್ಲ ಅಯ್ಯವ್ವ ಎಲ್ಲಿ ಹೋದ್ಲಿಕ್ಕಿ? ನೀರಾಗ ಏನ ಬಿದ್ಲೇನು? ಇವ್ವ ಎಲ್ಲಿ ಹೋದ್ಲೇವ ಈಕಿ? ಈಕಿನೊಳೆ ನಾ ಕರ್ಕೊಂಬಣ್ಣಲ್ಲ. ಅವ್ರ ಮನ್ಯಾಗ ಕೇಳಿದ್ರ ನಾ ಏನ್ ಹೇಳಿ? ಹಿಂದ ಇದ್ದಕ್ಕೆ ಮಾಯ ಆಗ್ಬಿಟ್ಟಳ. ನಾ ಮಾತಾಡ್ಕೊತ ಮುಂದಕ್ ಹೊಂಡಿ. ಲೇ ಲೇ
ಕುಂದ್ರಿ ಇಲ್ಲಿ.
ಇಲ್ಲ ಕರ್ಕೊಂಬಂದ ನಾ ಆಕಿ ನೋಡಿದ್ಲ ಅಂದ್ರ ಮನ್ಯಾಗ ಹೋಗಿ ಆತ ಎಲ್ಲಾ.
ಅಲ್ಲ, ಆ ಗಿಡ್ಡಿ ಯಾಕೆ ಕರ್ಕೊಂಬಂದಿ ಆಕಿನ?
ನನ್ ಜೊತೆ ಬರ್ತಾ ಆಕಿ. ನಮ್ಮ ಮಮ್ಮಿ ಆಕಿ ಇರ್ಲಿಕ್ಕ ಕಳ್ಸಂಗಿಲ್ಲ ಎಲ್ಲಿ ಹೊರಗ.
ನೀ ಮತ್ತಿನ್ನ ಆಕಿ ಕರ್ಕೊಂಬಂದು ನಾನು ನೋಡಿ ಕೇಸಿಂದ ಹೋಗಿ ಹೇಳ್ಯಾಳ ಅಂತೀನಿ ಮತ್ತೆ.
ನೀ ಯಾಕೆ ಕರ್ಕೊಂಬರ್ಬೇಕ?
ಮತ್ತೆ ಆಕಿನ ಜೊತೆ ಹೊಂಟಿಲ್ಲ, ಮತ್ತೆ ನಾ ಒದ್ರಾಕತ್ತೀನಿ, ನೀವು ಏನು ನೋಡ್ಲಿಲ್ಲ, ಅದಕ್ಕೆ ಜಗ್ಗಿದೆ ನಾ.
ಆಕಿನ್ ಬಿಟ್ಟು ಇರಲ್ಲ ನಾ.
ಹಾಕೊಂಡು ನೋಡಿ ಹೆಂಗೆ ಕಾಂತಿ? ನಿನ್ನ ಸಲಂದೆ ತಂದೀನಿ.
ಹಾ, ಎಷ್ಟ್ ರೂಪಾಯಿ ಕೊಟ್ಟೆ?
ಆವ್ ಸೂಪರ್.
ಫೋಟೋ ಹೊಡಿ.
ಫೋನ್ ತಂದಿಲ್ಲ.
ಫೋನ್ ಎಲ್ಲಿ ಇಟ್ಟು ಬಂದಿ?
ಏ ಮನ್ಯಾಗ ಇಟ್ಟು ಬಂದೀನಿ, ಮರ್ತ್ ಕೇಸಿಂದ ಹಂಗೆ ನೀನ್ ನೋಡೋ ಸಲಂದ.
ಮನ್ಯಾಗ ಇಟ್ಟು ಬಂದಿಯೋ ಮತ್ ಯಾವಕಿ ಕೈಯಾಗ ಕೊಟ್ಟು ಬಂದಿಯೋ?
ಅಷ್ಟು ವಿಶ್ವಾಸ ಇಲ್ಲ ನನ್ನ ಮ್ಯಾಗ.
ಇದ್ರಲ್ಲ.
ಏ ಆಕಿ ಬಂದ್ ಬಾ ಬಾ ಬಾ.
ಈ ಬಾಬಾ ಫೋನ್ ನಡಿ, ಮತ್ ಮನ್ಯಾಗ ಹೇಳ್ತಾ.
ಏ ಯವ್ವ, ಎಲ್ಲಿ ಹೋದ್ಲಿಕ್ಕಿ ಹುಚ್ಚನಾಯ್ ಅಂತಕಿ ಕಿಸ್ಪಾಯಿಗೆ ಬುದ್ಧಿ ಎಲ್ಲಿ ನೋಡಿಕಿ ಹಿಂದ ಯವ್ವ, ಮತ್ ಕಳ್ಕೊಂಡ್ಲೇನ? ನಾ ಮನ್ಯಾಗ ಹೋಗಿ ಏನ್ ಹೇಳಿ? ಅವ್ರ ಮನ್ಯಾನಾರ್ ಕೇಳಿದ್ರ ನಾರ ಏನ್ ಹೇಳಿ? ಈಕಿ ನಾ ಒಳಗ್ ಕರ್ಕೊಂಬನ್ನವ, ಸುಳ್ಳ ಫೋಟೋ ಹೊಡಿತಾ ಅಂತ ಕರ್ಕೊಂಬನ್ನಿ, ಮತ್ ಎಲ್ಲಾರ ಕಳ್ಕೊಂಡ್ಲೇನ? ಮೊದ್ಲ ತುಡುಗ್ರು ಜಾಸ್ತಿ ಅದಾರ, ಇದೊಳೆ ಬತ್ತಲ್ಲ ಯವ್ವ ನಾ ಕರ್ಕೊಂಬಂದಕ್ಕ.
ಅಯ್ಯಪ್ಪ, ನಿನ್ ಚಸ್ಮಾ ನೀನ ತಗೋ ತುಂಬಾ.
ಏನಾಯ್ತಲ್ಲೇ? ಇದನ್ನ ಯಾರು ಕಟ್ಟಿರ್ಬೋದು?
ಆದಿಲ್ ಶಾ ಮತ್ತೆ ನಿಮ್ಮಪ್ಪ ಕಟ್ತಾನೇನ್?
ಎಲ್ಲಿರ್ತಾನೋ ಆದಿಲ್ ಶಾಗ?
ರಾಣಿ ಮಗ್ಲ.
ರಾಣಿ ಎಲ್ಲಿರ್ತಾಳ?
ರಾಣಿ ಮನ್ಯಾಗ ಇರ್ತಾ.
ಹಂಗಾರ ಹೋಗಿ ಬರ್ಲಾರ ಮನಿ.
ಚಪ್ಪಲ್ ತಗೋಲೇನ?
ಏಯ್ ನೀನ್ ಆ ಚಪ್ಪಲ್ ನಾನೇ ಕೊಡ್ಸೇನಿ ಹಾಕೊಳಕ್ ಹಾಕೊರ್ಸನೆ.
ಕೊಡ್ಸಿರ್ಬೇಕ. ಲವರ್ ಆಗಿ ಮತ್ ಚಪ್ಪಲ್ ಕೊಡ್ಸಲ್ಲ, ಮತ್ತೇನ್ ಕೊಡಿಸ್ತಿ?
ಆಮೇಲೆ ಅವ್ನು ಹೋದ್ರ ಆದಿಲ್ ಶಾ ನನಗೆ ಏನ್ರ ಇದನ್ನ ಹಚ್ಚಿರ ಹಚ್ತಾನ ನನ್ನ ಹೆಸರ್ಲೆ.
ಹಸ್ತಾನ.
ಹಂಗೆ ಕಟ್ಸ್ಯಾನ ನೋಡು ಅವ. ಕಟ್ಸಾಗ ಯಾರು ಇದ್ದಿದ್ದಿಲ್ಲ ನಾವ್ ಇಲ್ಲಿ.
ಏನ ನನಗೂ ಡೌಟ್ ಐತಿ.
ಅವನ್ ಮ್ಯಾಗ ಇದ್ದ ನೋಡಲ್ಲ, ಯಾರು ಇದ್ದಿದ್ದಿಲ್ಲ. ಅಲ್ಲಲ್ಲೇ ಇದು ಎದ್ರ ಸಲನ್ ಕಟ್ಸ್ಯಾನ ಇಷ್ಟಲ್ಲ?
ಲವರ್ಸ್ಗಳಿಗಾಗಿ ನಾವ್ ನಮ್ಮಂತವ್ರ ಇರ್ತಾರಲ್ಲ, ಅವರೆಲ್ಲಾ ಇಲ್ಲಿ ಬಂದು ಕೂತು ನಿಂತು ಮಾತಾಡ್ಬೇಕಲ್ಲ, ಅದ್ರ ಸಂಬಂಧ ಕಟ್ಸನ.
ಹಾ, ಇಂಥದೊಂದು ನಾನು ಕಟ್ಟಸಕ್ ಮನ್ನಿ ರೊಕ್ಕನೇ ಇಲ್ಲ.
ಮೊದ್ಲ್ ಮನಿ ಕಟ್ಟಸ್ಯಪ್ಪ, ಆಮೇಲೆ ಕಟ್ಸಾತಿ ಇಂತದೊಂದ್.
ಲೇ ಮನಿ ಇದ್ರಷ್ಟ ಇದ್ರಕಿ ದ್ವಾರ ಕಟ್ಟಿಸ್ತೇನ.
ನಡಿ,
ಆದ್ರೂ ಉಸಿರು ಹೋದ್ರು ಹೆಸರು ಉಳಿಬೇಕಲ್ಲೇ, ಹಂಗ್ ಮಾಡ್ಬೇಕು ಜೀವನದಾಗ.
ಮೊದ್ಲ್ ಕಣ್ಣನ್ ಪೀಸ್ ತಕ್ಕೋ, ಆಮೇಲೆ ಉಸುರ ಹೆಸರ ಮಾಡ್ಕೋಕತ್ತಿ.
ನೀ ನನ್ನ ಲವರೇ ಅಲ್ಲ, ನನ್ನ ಮರ್ಯಾದೆ ಕಳ್ಯಾಕ್ ಬಂದೀನಿ ಒಟ್ಟು.
ಹೌದು, ನಾ ನಿನ್ ಲವರ್ ಅಲ್ಲಿ ಇನ್ನೊಬ್ಬಾಕಿದಾಳ ನಿನ್ ಲವರ್, ಗೊತ್ತೈತಿಲ್ಲ?
ಇದಕ್ಕೊಂದು ತಲೆಯಾಗ ಇದು ಸರಿ ಅದ.
ಹೌದ್ ಸರಿ, ನೀ ಮಾಡಿದಲ್ಲೆಲ್ಲ ಅನ್ನೋದಿಂತವೆಲ್ಲ.
ಇವತ್ತು ಡ್ರೆಸ್ ನಾ ಮೊನ್ನೆ ಕೊಡ್ಸಿದ್ದಲ್ಲಿ.
ಮತ್ತೆ ಇನ್ನೊಬ್ಬ ಬ್ಯಾರೆ ಕೊಡಿಸ್ತಾನೇನ್?
ಹಾ, ನಾ ಮೊನ್ನೆ ಬ್ಯಾರೆ ಬ್ಲ್ಯಾಕ್ ಕೊಡ್ಸಿದ್ನಲ್ಲ.
ನೀನ ಕೊಡ್ಸಿದ್ದು. ಬ್ಲಾಕ್ ನ ಹಾಕೊಂಡಿಲ್ಲ.
ನಾ ಯಾವ ಕೊಡ್ಸಿದ್ ಹಾಕೊಳಂಗಿಲ್ಲ, ಬರ ಇದ್ರ ಹಾಕೊಂಬರು.
ಅಲ್ಲ, ಅಷ್ಟ್ ದೊಡ್ಡದಿಲ್ಲ ಅದ ಏನು ಅದು?
ಯಾವುದು ಇದು? ಇದು ಹಾದಲ್ಸಿ ಅವ್ನ ಲವರ್ಗೋಸ್ಕರ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಕಡ್ಸ ಅಂತಲ್ಲಿ.
ಮತ್ ನೀ ನನಗೋಸ್ಕರ ಏನ್ ಕಟ್ಸಿ?
ಏಯ್ ನೀನ್ ಅವನು ಅಲ್ಲಿ ಮೊನ್ನೆ 1000 ಲೀಟರ್ ಸಿಂಟ್ಯಾಕ್ಸ್ ತಂದಿಟ್ಟಿಲ್ಲ ಮನೆ ಮುಂದೆ.
ಒಂದ್ ಹನಿ ಬಿಸ್ಲಾಗ ನೀರ್ ಕುಡಿಯಾಕ ಕೊಡಂದ್ರ ಕೊಡೋ, ಅಲ್ಲಿ ಸಿಂಟ್ಯಾಕ್ಸ್ ತಂದಿಟ್ಟಂತ.
ನೀರ್ ಬೇಕಾ ಕುಡಿ. ಈಗ ರಾಜರ ಕಾಲ ಅಂತ ಅದ ನೋಡಿಲ್ಲಿ. ಮೊನ್ನೆ ಒಂದ್ 4 ಮಂದಿ ಸತ್ತಾರ ಕುಡುದು, ನೀವ್ ಬೇಕು ಐದನೇದ ಕೊಟ್ಟಗಂಡ್ ಕುಡಿ, ಇಲ್ಲೇ ಅದಾವ
ನೀ ಕುಡಿ, ಕುಡು ತೋರ್ಸ್, ನಾ ಕುಡಿತೀನಿ.
ನೀರ್. ನಿನಗ್ ಬೇಕಾ ನನಗ್ ಬೇಕಾ?
ನೀ ಕುಡಿಲ
ಬೇಷದಿ ಬಾ.
ನಡಿ.
ಅದೇನು ಇದೇನು ಅನ್ಕೋತ. ಅಲ್ಲಲ್ಲೇ ನಾನು ಲವ್ ಮಾಡಿದ್ಮ್ಯಾಗ ಇಷ್ಟೆಲ್ಲ ಅಡ್ಡಾಡ್ ನೋಡಾಕತ್ತಿ, ನನ್ನಂತ ಪಡಿಬೇಕಾದ್ರೆ ಪುಣ್ಯ ಮಾಡಿರ್ಬೇಕಲ್ಲ ನೀ.
ಹೌದು, ನಮ್ಮೂರ ಯಮ್ನೂರಪ್ಪ ಹೋಗಿ ಕಾಯಿ ಒಡ್ಸ್ಕೊಂಬಂದ್ ನೀನ ಸಿಗ್ಲತ್ತೆ.
ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ.
ಮಾರಿ ನೋಡ್ಕೊ, ಅಲ್ಲಿ ಹೋಗೋಣ ಬಾ, ಬಿಸಿಲತ್ತದ ಗಿಡಕ್ಕೆ ಹೋಗಿ ಕುಂದ್ರುನು ಅಲ್ಲಿ.
ಯಾಕಲೆ ಹಾಡ ಹಾಡಿದ್ರು ತಪ್ಪ? ಅಲ್ಲೇ ಇಲ್ಲಿ ಒಳಗೆ ಏನ್ರ ಇದ್ದಿರ್ಬೇಕು.
ಬಂಗಾರ ಇದ್ರಬೇಕ, ಬಂಗಾರ.
ಆ ಬಂಗಾರ ತೊಂಬರ್ಲೆ ಹಂಗಾರ ಒಳಗ್ ಹೋಗಿ. ಏ ಬಿಡಲಾಗ್ಯದಲೇ, ಶೇ ಸಿಕ್ಕೋತಲೇ ಸಿಕ್ಕೋತಲೇ.
ಏ ಹಗರ್ಕ ತಕೋ, ಏ ಹಿಂಗ್ ಹಗರ್ಕ ತಕ್ಕೋ. ಹಾ ಬತ್ ಅನಾಟ ಡೇಂಜರ್ ಐತಿದ.
ಯಪ್ಪ ಬಂಗಾರ ಇಲ್ಲಿ ಏನ ಡೇಂಜರ್ ಇದ್ದಂಗ ಅದಲೇ.
ಹ್ಮ್, ಅದ್ಕ ಕದಾಕಿರೋರು.
ನಿನ್ ಮಾತ್ ಕೇಳಿ ಬಂಗಾರ ಅತ್ತ. ಬಂಗಾರ ಬೇಡ ಏನ್ ಮಾಡ್ಯಾರ?
ಮತ್ತ ನೀ ಯಾರ ತಂದ್ ಹಾಕುದಿಲ್ಲ, ಅಲ್ಲಿದಾರ ತಗೊಂಬಂದ್ ಹಾಕ್ತೈತ್ ಮಾಡೀನಿ.
ಎಲ್ಲಿ ಐತಿ ತಂದ?
ಬಿಸಿಲು ಐತ್, ನಳಿ ಹೋಗಿ ಕುಂದ್ರ ಬಾ ಅಲ್ಲಿ.
ಏ ಯವ್ವ, ಈಕಿ ಒಬ್ಬ ಎಲ್ಲಿ ಹೋದ್ಲೇವ್ವ? ಸಂಧ್ಯಾಗ ಹುಡ್ಕ್ಯಾಡಿನಿ, ಮತ್ತೆ ನೀರಾಗ ಹುಡ್ಕ್ಯಾಡಿನಿ, ಎಲ್ಲಿ ಸಿಗೋಳ? ಅದಂಗ ಮಾಯಾದ್ಲ. ಅವ್ರ ಮನ್ಯಾಗ ಕೇಳಿದ್ರು ನಾ ಏನ್ ಹೇಳಿ ಯವ್ವ? ಅವ್ರ ಮನ್ಯಾಗ ಮೊದ್ಲ ಮಂದಿ ಬೆರಕೆದಾರ. ಸುಮ್ಮನೆ
ಅವನ
ಅಲ್ಲ, ಇಷ್ಟೆಲ್ಲ ನೋಡಕ್ ಬಂದಿ, ಒಂದ್ ಎರಡ್ ಫೋಟೋರ ಹೊಡಿಯಪ್ಪ.
ಫೋಟೋ
ಹ್ಮ್,
ಈ ಕಡೆ ಒಳ್ಳೆ, ಈ ಕಡೆ ಒಳ್ಳೆ, ಈ ಕಡೆ ನಿಂದ್ರ ಹಂಗಾರ.
ಈ ಕಡೆ ಚೆನ್ನಾಗ್ ನಿಂದ್ರಲೆ, ಹಿಂಗ್ ಬಾಳ್ ಹಿಂಗ್ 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 ದಿಲ್ ಹಿಡ್ಕೊಂಡ್ ನಿಂದ್ರಲೆ, ಹಿಂಗ್ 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 ಹಿಂಗ್.
ಹಿಂಗ ಮಾರ ಹಿಂದ್ ನುಗ್ಸ್ಬಿಡ್ಲಿ ಬಾ ಬಿಡು.
ಏ ಹಂಗ್ ಮಾಡ್ಗಿದ್ದಿ ಮತ್ ಮುಂದ ನೀರ್ ಅದಾವ.
ಈಗ ಇದೊಂದು ಹಾಕು ಮತ್ ಮುಖಕ್ಕ
ಹ್ಮ್ ಹ್ಮ್
ಹೊಡಿಲೆ.
ಹ್ಮ್. ಏ ಚೆನ್ನಾಗ್ ಹೊಡಿ ಮತ್ ನೀ.
ಒಂದ್ ಸ್ವಲ್ಪ ಹಿಂದಕ್ಕೆ ಸರಿ, ನಾ ಇಲ್ಲಿ ದಂಡಿ ಬೀಳ್ತೀನಿ.
ಹ್ಮ್,
ಹಾ ಭಾರಿ ಬತ್ತು.
ಮತ್ತ ಹಿಂಗೊಂದು.
ಹಂಗ ಹಿಂಗ
ಹ್ಮ್,
ಏನ್ ಭಾರಿ ಬತ್ತು ಫೋಟೋ ಹಂಗ.
ಹಿಂಗೊಂದ ಹಿಂಗ ಹಿಂಗ ಹಿಂಗ್ ಹಿಡ್ಕೋತ್ನ್ಯಾ.
ಹ್ಮ್ ಹಂಗೆ ಜಿಗಿದ್ ಬಿಡು ಇನ್ನೊಂದ್ ಜರ ಮುಂದಕ್ಕ.
ಹಾ, ಹಿಂಗ್ ಕೊಡಿ ಹಿಂಗ್. ಏ ಹಂಗ್ ಮಾಡ್ಬ್ಯಾಡ, ಹೊಡಿ. ಹಾ
ಹ್ಮ್ ನಿಂದ್ರು. ಏ ಭಾರಿ ಬಂದು ನೋಡಿಲ್ಲಿ
ಹ್ಮ್, ನೋಡು. ಏಯಪ್ಪೋ, ಏನ್ ಫೋಟೋ ಆಯವ ನೋಡವ್ನ ಹೆಂಗ್ ಹೊಡ್ದಿ ಕಣ್ ತೆಗದಟ.
ಏನಾಗ್ಯದಲ್ಲೇ
ಈ ಸರ್ಸ್ ನೋಡಿಲೆ ನೋಡು, ಫೋಟೋ ಹೊಡಿತಾನ, ಫೋಟೋ ಹೊಡಿ ಮಾರಿ ನೋಡ್ಕೊ ನಿಂದು.
ನೋಡಿಲ್ಲಿ ನೋಡಿಲ್ಲಿ, ನಿನ್ನ ಮುಖನೇ ಸರಿ ಇಲ್ಲ, ಫೋಟೋಕ್ಕೆ ಏನಾಗ್ಯದ?
ಹಾ ಹೌದ್, ನನ್ ಮುಖ ಸರಿ ಇಲ್ಲ, ನಿನ್ ಫೋನ್ ಸರಿ ಇಲ್ಲ ಮೊದ್ಲು.
ಏಯ್ ಫೋನ್ ಇದನ್ನ 25,000 ಕೊಡ್ತಂದೀನಿ ಕ್ಯಾಮ್ರಾಕ.
ಹೌದು, ಅದ ಯಾವಕಿದಾರ ಹೊಡಿ ಅಂದ್ರ ಎಷ್ಟ್ ಚಂದ ಹೊಡಿತೀನಿ ಗೊತ್ತೈತ್ಲ ನೀನು.
ಮುಖ ಸರಿ ಬರ್ದಲ್ಲ ಮತ್ ಫೋನಿಗೆ ಹೆಸರು ಇಡ್ತಾಳ.
ಹಾ, ಹಂಗೆಲ್ಲ ಅನ್ನಕ್ ಹೋಗ್ಬೇಡ ನೀ, ಬಾ.
ನೋಡಿ ಬೇಷ್ ಆಯ್ತು.
ಅತ್ತೆ.
ಆಗಲ್ಲ. ನಮ್ಮ ಮನ್ಯಾಗ ಒಳ್ಳೆ ಸುಳ್ಳು ಹೇಳಿ ನಾ ಒಳ್ಳೆ ಬಂದೆವ. ಈಕಿ ಪಾರ್ಕಿಂಗ್ ಅಡ್ಡಾಡ್ ತೋರ್ಸ್ನತ್ ಕರ್ಕೊಂಬಂದ್ಲು. ಪಾರ್ಕಿಂಗ್ ತೋರ್ಸುದಲ್ಲ, ಈಕಿನ ನಾ ಹುಡುಕೋತ ಅಡ್ಡಾಡ್ದಾತು. ಈಕಿನ ಹುಡುಕಿ ಹುಡುಕಿ ಕಾಲ್ ಬ್ಯಾನ್ ಹಾಕಾಕತ್ತಿದ್ದು. ಯವ್ವ, ನಾ ಒಳ್ಳೆ ಬನ್ನಿ ಅಂತ ನೋಡ್, ನಾನು ಮನ್ಯಾಗ ತಣ್ಣಗ ಎದಕ್ ಕುಂದ್ರಬಾರ್ದಾಗಿತ್ತ. ಈಕಿ ಬೆನ್ ಹತ್ತಿ ಬಂದ್ಬಿಟ್ ನಾನು. ಈಗ ಅವ್ರ ಮನ್ಯಾಗ ನಾ ಏನ್ ಹೇಳ್ಬೇಕ, ನಮ್ ಮನ್ಯಾಗ ನಾ ಏನ್ ಹೇಳ್ಬೇಕ? ಮತ್ತ ಅವ್ರ ಬಂದು ನಿಮ್ ಹುಡುಗಿ ಜೋಡಿ ನಮ್ ಹುಡುಗ ಹೋಗಿತ್ತಂದ್ರ ನಮ್ ಮನ್ಯಾಗ ನಾನು ಬೇಸ್ಕೋದ. ಈಗ ಆಕಿನ ಎಲ್ಲಿದ್ದ ಹುಡ್ಕೊಂಡ್ ಬರ್ಲಿ ನಾನು?
ಫೋನ್ ಹಚ್ಬೇಕಂದ್ರ ಫೋನ್ ಸ್ವಿಚ್ ಆಫ್ ಐತಿ. ನಾ ಒಳ್ಳೆ ಬನ್ನಿವ ಈಕಿ ಯವ್ವ ಹೆಚ್ಚಿನ ಬತ್ತವ್ವ, ನಾ ಬರ್ಬಾರ್ದಾಗಿತ್ತು. ನನಗೊಳ್ಳೆ ಈ ಪಾರ್ಕ್ ಸುತ್ತದ್ ಬೇಕಾಗಿತ್ತು. ಈಕಿ ನನ್ನ ಕೈಯಾಗ ಸಿಗ್ಬೇಕು, ಈಕಿ ಮಾರಿ ಹಬ್ಬ ಐತಿ. ಮತ್ತೆ ಯಾರು ತುಡು ಮಾಡ್ಕೊಂಡು ಆದ್ರ ಎಲ್ಲಿದ್ದ ತಂದು ಕೊಡ್ಲಿ ಈಕಿನ? ಏಯವ್ವ, ಅವ್ರ ಮನ್ಯಾಗ ಕೇಳಿದ್ರ ನಾ ಏನ್ ನಾ ಯಾಕೆ ಅಳ್ಬೇಕ? ಆಕಿ ಹೋಗ್ಯಾಳ ಸುಮ್ಮರ್, ನಾ ಅಳ್ಬಾರ್ದು. ಈಕಿ ಎಲ್ಲಿ ಹೋಗಿರ್ಬೇಕ? ಇವ ಅಲ್ಲಿ ಯಾರ ನನ್ನ ಫ್ರೆಂಡಿನ ಅಂತ ಕೂತಾಳ, ಹೋಗಿ ಕೇಳೇನ? ತಡಿ, ಆಕೆನ ನೋಡ್ತೀನಿ.
ಅಲ್ಲಲ್ಲಿ ಎಷ್ಟ್ ದಿನ ಅಂತೇಳಿ ಅಲ್ಲಿ ಇಲ್ಲಿ ಸುತ್ತಾಡ್ದ ಹೇಳು. ಹಾ, ಎಷ್ಟ್ ದಿನ ಅಷ್ಟು ಆ ಕಡೆ ಹೋಗುದು ಈ ಕಡೆ ಹೋಗುದು. ನಿಮ್ಮ ಮನ್ಯಾಗ ನೀನು ಹೇಳು, ನಮ್ಮ ಮನ್ಯಾಗ ನಾನು ಹೇಳು, ಒಪ್ಪಿಸ್ತೀನಿ.
ನಮ್ ಮನ್ಯಾಗ ನನಗಂತ್ರು ಹೇಳಾಕ್ ಆಗುದಿಲ್ಲ. ಬಂದ್ ಹೇಳ್ತಿದ್ರ ಹೇಳು, ಇಲ್ಲಿಕ ಬಿಟ್ಟು ಬಿಡು.
ಯಾಕೆ ನಿನ್ನ ಮನ್ಯಾಗ ನಿನ್ ಮಾತು ಕೇಳಲ್ಲ?
ಯಾರ್ ಕೇಳ್ತಾರ ನನ್ ಮಾತು?
ನಿನ್ನ ಮನ್ಯಾಗ ಬಂದು ನಾ ಒಪ್ಪಿಸ್ಬೇಕಾ? ವಿಚಾರ ಮಾಡ್ತೀನಿ ಅದನ್ನ.
ವಿಚಾರ ಮಾಡ್ತಿ ಹಂಗಾರ ಕೇಳಂಗಿಲ್ಲೇನ?
ನಮ್ ನಮ್ಮ ಮನ್ಯಾಗಂತೂ ಒಪ್ತಾರ, ನನ್ನ ಮಾತು ಕೇಳ್ತಾರ ನಮ್ಮ ಮನ್ಯಾಗ. ನಿಮ್ಮ ಮನ್ಯಾಗ ನೀನು ಒಂದ್ ಮಾತು ಹೇಳು.
ಹೇಳ್ತೀನಿ. ಹೇಳಿದ್ಮ್ಯಾಗ ಇಬ್ರುನು ಒಳಗ್ ಹಾಕಿ ಬಡಿತಾರ, ಬಡಸ್ಕೊನು.
ಅಲ್ಲ, ಮತ್ತೆ ಏನ್ ಮಾಡುದು ಈಗ?
ಏನ್ ಮಾಡೋನು, ನೀನ ಮಾಡ.
ಅದಲ್ಲ, ನಿನ್ ಮನ್ಯಾಗ ನೀ ಒಪ್ಪಸ, ಆಕಿ ಮನ್ಯಾಗ ಆಕಿ ಒಪ್ಪಿಸ್ತಾಳ. ನಾ ಇಲ್ಲಿ ನಿಂತ ಆಕಿನ ಹುಡ್ಕಾಡ್ಕೊತ ಲಾಭ ಲಾಭ ಹಾಕೋತನ. ಎಲ್ಲಿ ಹೋಗಿದ್ ನೀನು? ಏನ್ ಮಾಡಾತೀನಿ ಇಲ್ಲಿ ಬಂದ? ನಾನ್ ಇಂಥ ಕೈಗೆ ಪಾರ್ಕಿಂಗ್ ಕರ್ಕೊಂಡ್ ಬಂದೇನ? ನಾ ಎದಕ್ಕಾರ ನಮ್ ದೋಸ್ತ್ ಕರ್ಕೊಂಡ್ ಹೋಗ್ಕಣಂತ ನಾ ಬಂದಿನಿ. ಇಂಥದಾಗ್ದ ಎಲ್ಲ ಮಾಡಾತೀನಿ. ಐತಿ ಮಗಳ, ಇವತ್ತು ಮನಿಗಾರ ಬರ್ತೀಯ ನೀನ? ಎಲ್ಲ ನಾ ತಿರುಗಿ ತಿರುಗಿ ಎಲ್ಲಿ ಹೋದ್ರ ಯಾರ ತುಡು ಮಾಡ್ಕೊಂಡ್ ಹೋಗ್ಯಾರಂತ ನಾತನ. ನಿನ್ನ ಮನಿಗ್ ಬಾ ಐತಿ ಇವತ್ತು, ಮತ್ತೆ ಹೇಳ್ತಾನ ನಾನ್ ನಿಮ್ ಮನ್ಯಾಗ ಹೇಳ್ತಾನ ನೋಡ.
ಲೇ ಲೇ ಲೇ, ಹಂಗೆಲ್ಲ ಹೇಳಾಕ್ ಹೋಗ್ಬೇಡ್ಲೇ. ನೀ ಏನಾರ ಮನ್ಯಾಗ ಹೋಗಿ ಹೇಳಿ ಊರ್ಲಕೊಂಡ್ ಸತ್ ಬಿಡ್ತ ನೋಡ್ ನಾ.
ಇಂಥ ಮಾತ್ ಎದಕ್ ಮಾತಾಡ್ತೀನಿ ನೀನ? ಮಾಡುವಾಗ ಗೊತ್ತಾಗ್ಲಿಲ್ಲ.
ಮತ್ತೇನ್ ಮಾಡ್ಬೇಕ್ ನಾ? ಎಲ್ ಮನ್ಯಾಗೂ ಹೇಳಾಕ್ ಆಗೋತ್ತು, ಅವ್ರ ಮನ್ಯಾಗೂ ಹೇಳಾಕ್ ಆಗೋತ್ತು, ಏನ್ ಮಾಡ್ಬೇಕ್ ನಾ?
ನನ್ ನೋಡ್ ಮತ್ ಮತ್ತ ನನಗ ತಲಿ ಗರಂ ಆಗ್ಬಿಟ್ಟತ್. ನೀನ್ ಹುಡ್ಕ್ಯಾಡ್ ಹುಡ್ಕ್ಯಾಡ್ ಮತ್ ಹೇಳ್ತಾನ ನಾನ. ಏ ನಿಂದೇನೋ, ಎದಕ್ ಕರ್ಕೊಂಡ್ ಬಂದಿ ಈಕಿನ? ಅಲ್ಲೇ ಮಗ್ಲ ಅದನ್ನ ಈಕಿನ ಎಲ್ಲಿ ಹಸ್ ಕರ್ಕೊಂಡ್ ಬಂದ್ ನೀನ?
ನೀನ್ ಲವ್ ಮಾಡಾತಿನ.
ಏನ್ ಲವ್ ಮಾಡ್ತಿ? ಅವ್ರ ಮನ್ಯಾಗ ಹೇಳಂದೇನ, ಒದಸಂದೇನ ನಿನ್ನ?
ಅವ್ರ ಮನ್ಯಾಗ ಹೇಳ ಒಪ್ಸಿದ್ರ ಮದ್ವಿ ಮಾಡ್ಕೋತೀನಿ ನಾ.
ಒಪ್ಸುದ್ ಹೇಳಿಲ್ಲ, ಕೊಡುದ್ ಹೇಳಿನಿ.
ಅವ್ರ ಮನ್ಯಾಗ ಹೇಳಕಿನ್ ದೂರ ಮಾಡಿದ್ರ ನಾ ಕೆರಿ ಬಿದ್ದು ಸಾಯ್ತೀನಿ.
ಏನ್ ಇಬ್ರು ಪ್ಲಾನ್ ಹಾಕೊಂಡ್ ಕೂತಿರ್? ನಾ ಬಂದ್ರ ಇದನ್ನ ಹೇಳ್ಬೇಕತ್ತ. ಆ ಬಿಡು ಮಗಳಲ್ಲ, ಹೇಳಕ್ಕೆ ಇವತ್ತ.
ಇಲ್ಲ, ನಾವ್ ಅವಾಗ ಪ್ಲಾನ್ ಹಾಕಿವು.
ಏ ಹೇಳಲೆ, ಹೇಳಲೆ, ನೀರ್ ಹೇಳ.
ನೋಡ್, ನಿಮ್ಮನ್ನ ಇಬ್ರು ಬಿಡುದಿಲ್ಲ, ಮನ್ಯಾಗ ಹೋಗಿ ಹೇಳೇ ಬರ್ತೀನ ಮತ್ತ.
ಲೇ ದೋಸ್ತ, ನೀ ನನ್ ದೋಸ್ತ ಅಲ್ಲಿ.
ಏನ್ ದೋಸ್ತ್ ಲೇ ಹಿಂಗಣ?
ದೋಸ್ತ, ನಾ ಸಾವ್ದ್ ನೀನ್ ನೋಡ್ತೇ ದೋಸ್ತ.
ಏ ಹೇಳ, ನಿಂದ ಐತ್ ಮಗನ ಇವತ್ ಮಾರಿ ಹಬ್ಬ ಹೆಂಗ ಆಕತ್ ನೋಡಕತ್ತೆ. ನಾನ್ ಕಣ್ ತಪ್ಪಿ ಸಿಕ್ಕಿನ ಕರ್ಕೊಂಡ್ ಬಂದಿ ನೋಡ್ ನೀನು.
ಹೋಗ್ ಹೋಗು, ನಿನ್ನ ಹೆಸರು ಆಕಿನ ಹೆಸರು ಇಬ್ಬರದು ಬರ್ದಿಟ್ ಕೆಸಿಂದ ಕೆರಿ ಬೀಳ್ತೀನಿ ನಾ. ಹೋಗು, ನಿನ್ನ ಹೆಸರು ಬರ್ದಿಟ್ ಸಾಯ್ತೀನಿ. ಅಲ್ಲ, ಆಕಿನೂ ಹೋಗಿ ಅವ್ರ ಮನ್ಯಾಗ ಹೇಳಿಲ್ಲ ಅಂದ್ರ ಅವ್ರು ಬಂದು ಹೊಡೆದ್ ನಾನು ಸಾಯಿಸು ಬಲಿ. ಬೇಡ ಬೇಡ, ನಾನೇ ಹೋಗಿ ಜಿಗದ್ ಬಿಡ್ತೀನಿ. ಬರ್ಲಿ ಅವ್ರು.
ಲೇ ಲೇ, ಹೊಂಟ್ಲೇ.
ಅಯ್ಯವ್ವ, ಇದು ಒಳ್ಳೆ ಆತಲ್ಲಿ ಮೊದ್ಲ ಹೆಸರು ಬರ್ದಿಟ್ ಸಾವ್ತು ನನ್ಲೆ. ನಿಮ್ ಜೋಡಿ ಬಂದು ಒಳ್ಳೆ ಆತವ.
ಬಾ, ಹೇಳಿರಂಗ ಮಾಡ್ತಾನ ಬಾ ಅಲ್ಲಿ. ಅತ್ತ ನಮ್ಮ ಯಾ ಬರ್ತದ ಬಾಲಿ, ಮೊದ್ಲ ಅವ್ರ ಮನ್ಯಾಗ ಎಲ್ಲಾ ಗೊತ್ತೈತ್ಲೇ ಅವ್ವ.
ಬಂದ. ಏಯ್ ಏಯ್
ಏ ನಿಂದ್ರ.
ಏಯ್, ಎಲ್ ಹೊಂಟಿ ನೀನ?
ಯಾಕ?
ಈಗ ಎಲ್ ಹೊಂಟಿ?
ಆಕಿನೇ ಸಿಗ್ಲಿಕ್ಕಂದ್ರ ನನ್ ಜೀವ ಇದ್ರೆ ಏನ್ ಉಪಯೋಗ?
ಲೇ, ಬಾ ಇಲ್ಲಿ, ತಳಗ್ ಬಾ.
ಏ
ನೀ ಹೋಗಿ ಅವ್ರ ಮನ್ಯಾಗ ಹೇಳಿ ಅವ್ರ ಮನೆಯವ್ರು ಬಂದ್ ನಾನು ಹೊಡೆದು ಜೀವ ಬಿಡಪಲ್ಲಿ ಹೋಗಿ ನಾ ಹೋಗಿ ಕೆರಿ ಬಿದ್ದು ಬಿಡ್ತೀನಿ ಜೀವ.
ತಳಗ್ ಬಾ ಅಂದೆ. ಹೇಳಿದರ್ ಮಾತ್ ಕೇಳ್ತಿಲ್ಲ ನೀನ.
ಬೇಡ ಬೇಡ, ನಿನ್ ಮಾತ್ ಬೇಡ, ನಾ ಜೀವ ಬಿಡ್ತೀನಿ, ಬೇಡ.
ಏಯ್ ಬಾ ಇಲ್ಲಿ. ಏ ಕೆಸ್ ಬಾ ರಾಡೆ.
ಬೇಡ.
ಆ ಹುಡುಗಿಗೆ ಏನ್ ಹೇಳತ್ತಿ ನೀನ?
ಆಕಿನೇ ಸಿಗ್ಲಿಕ್ಕಂದ್ರ ಜೀವ ಇಟ್ರೆ ಏನು ಉಪಯೋಗ?
ಏನ್ ಜೀವ ಇಟ್ಟನು? ನಾ ವಾಪಸ್ ಬಾ ಅವ್ರ ಮನ್ಯಾಗ. ನೀ ಈಚೆ ಕಡೆ ಬಾ, ಅವ್ರ ಮನ್ಯಾಗ ವಾಪಸ್.
ವಾಪಸ್ತಿಲ್ಲ?
ಹಾ ಬಾ, ಈಚೆ ಕಡೆ ಬಾ.
ವಾಪಸ್ ನಿಂತ್ ಮಾತ್ ಕೊಡು.
ವಾಪಸ್ ಬಾ, ಈಚೆ ಕಡೆ ಬಾ. ಗೊತ್ತಾತಿಲ್ಲ? ನೀನು ಕೈ ಇಡ್ಲಿ, ನೀನು ಕೈ ಇಡ್.
ಬರ್ತೀನಿ. ಸರಿ ಹಂಗಾರೆ ಹೇಳಿ.
ಹಾ.
ಆಕಿ ಮಾತ್ ಕೊಟ್ಟಾಳ ನೀನೇ.
ಏ ಕೊಟ್ಟನ್ ಬಾರೋ.
ಸರಿ ನೀ ಸರಿ ಇಳಿತೀನಿ ಸರಿ.
ಇಳಿ ನೀನ, ನೀ ಇಳಿ.
ಬಾಲೆ, ನೀ ತೆಳಗ್ ಇಳಿ ಬಾಲೆ.
ನೋಡ, ಎಲ್ಲದೊಂದ್ ನಾಟಕ ಹಚ್ಚೇನ? ಸಾಕಾಸ ಇಳಿ, ಮತ್ತ ಕಾಲ್ಗಿಲ್ ಮುರ್ಕೊಂಡಿ ಬಾ.